ಎಲ್ಲ ಏನು ಮಾಡ್ತಿದ್ದೀರಾ? ಎಲ್ಲದು ಊಟ ಆಯಿತಾ? ಹೇಗಿದ್ದೀರಾ? ಏನು ವಿಶೇಷ? ಯಾರೆಲ್ಲ ಕೆಲ್ಸಕ್ಕೆ ಹೋಗಿದ್ದೀರಾ? ಯಾರೆಲ್ಲ ಕೆಲ್ಸಕ್ಕೆ ಹೋಗಿಲ್ಲ? ನನ್ನ ಚಾನಲಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಓಕೆನಾ? ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ನಮ್ಮದು ಲೈವ್ ಚಾಟ್ ಬರ್ತಾ ಇಲ್ಲ. ಮೆಸೇಜ್ ಮಾಡಿದರೆ ಯಾರೂ ತೋರಿಸ್ತಾ ಇಲ್ಲ. ಹಾಗಾಗಿ ಗೊತ್ತಿಲ್ಲ ಏನಾಯಿತು. ಸಬ್ಸ್ಕ್ರೈಬರು ಎಲ್ಲ ಆನಲ್ಲೇ ಇದೆ, ಬಟ್ ಆದ್ರೂ ಮೆಸೇಜ್ ಬರ್ತಾ ಇಲ್ಲ ಫ್ರೆಂಡ್ಸ್. ಯಾರಾದರೂ ಬೈ ಚಾನ್ಸ್ ಬಂದು ಏನಾದರೂ ಮೆಸೇಜ್ ಏನಾದರೂ ಬರ್ತಾ ಇಲ್ಲ ಅಂದರೆ ದಯವಿಟ್ಟು ನನ್ನ ವಿಡಿಯೋಗೆ ಕಮೆಂಟನ್ನು ಮಾಡಿ, ಓಕೆನಾ? ಬೇಜಾರಾಗಬೇಡಿ. ಮತ್ತು ಇನ್ನೆಂಥ ವಿಶೇಷ? ಕೆಲವೊಂದ್ಸರಿ ಆ ಥರ ಪ್ರಾಬ್ಲಮ್ಗಳಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ತಾನಾಗೆ ಸರಿ ಹೋಗುತ್ತಂತೆ. ನೂರು ನೂರು ತಿರುವುಗಳು ಮನಸ್ಸಿನ ದಾರಿಗೆ, ಯಾರೋ ದಾರಿ ದೀಪಗಳು ಅವರವರ ಪಾಲಿಗೆ. ಮೊದಲೆಲ್ಲ ಲೈವ್ ಮಾಡಿದರೆ ತುಂಬ ಜನ ಜಾಯಿನ್ ಆಗ್ತಿದ್ರು, ತುಂಬ ವಾಚ್ ಅವರ್ ಸಿಗ್ತಿತ್ತು. ಈಗೆಲ್ಲ ಲೈವ್ ಮಾಡಿದರೆ ವಾಚ್ ಅವರು ಸಿಗಲ್ಲ, ಯಾರು ಜಾಯಿನೂ ಆಗೋದಿಲ್ಲ. ನನಗಾಗಿ ನಿನಗಾಗಿ ಕೇಳಮ್ಮ ಹೃದಯ, ಹೇಳುವೆ ಒಂದು ಕಥೆಯ, ಈ ಮೌನ ಮಾತಾಗಿ ಹಾಡಾಗೋ ಸಮಯ.
ಯಾರು ಜಾಯಿನ್ ಆಗ್ತಿಲ್ಲ, ಏನು ಮಾಡೋದು? ಮೊದಲೆಲ್ಲ ಸ್ಟಾರ್ಟಿಂಗ್ ಲೈವ್ ಮಾಡಿದ್ರಿಂದ ಸ್ವಲ್ಪ ಜನನಾದರೂ ಜಾಯಿನ್ ಆಗ್ತಿದ್ರು, ಇವಾಗ ಯಾರು ಜಾಯಿನೇ ಆಗ್ತಿಲ್ಲ.